ಭಾರತೀಯರ ಪಾಲಿನ ಬಹುನಿರೀಕ್ಷಿತ ಅಯೋಧ್ಯೆ ಶ್ರೀರಾಮ ಮಂದಿರ ಹಲವು ವಿಶೇಷತೆಗಳನ್ನು ಒಳಗೊಂಡಿದೆ. ಶತಮಾನಗಳ ಕಾಲ ಮಂದಿರ ಪುನರ್ನಿರ್ಮಾಣಕ್ಕಾಗಿ ಹೋರಾಟ ನಡೆಸಿದ್ದ ಭಾರತೀಯರು ಅಂತಿಮವಾಗಿ ಕಾನೂನು ಹೋರಾಟ ಗೆದ್ದ ಬಳಿಕ ರಾಮ ಮಂದಿರದ ನಿರ್ಮಾಣ ಕಾರ್ಯ ಆರಂಭವಾಗಿದೆ. ನಾಲ್ಕು ವರ್ಷಗಳಲ್ಲೇ ಬಹುತೇಕ ಪೂರ್ಣಗೊಂಡಿರುವ ರಾಮ ಮಂದಿರ ಹಲವು ವಿಶೇಷತೆಗಳನ್ನು ಒಳಗೊಂಡಿದೆ. ಪುರಾತನ ಶೈಲಿ ಹಾಗೂ ಆಧುನಿಕ ತಂತ್ರಜ್ಞಾನ ಎರಡನ್ನೂ ಮಂದಿರ ಮೈಗೂಡಿಸಿಕೊಂಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸಾರಥ್ಯದಲ್ಲಿ ಉದ್ಘಾಟನೆಗೊಂಡ ಅಯೋಧ್ಯೆ ಶ್ರೀರಾಮ ಮಂದಿರ ಹಲವು ಕಾರಣಗಳಿಂದಾಗಿ ವಿಶ್ವದ ಗಮನ ಸೆಳೆದಿದೆ. ಬರೋಬ್ಬರಿ ಐನೂರು ವರ್ಷಗಳ ಬಳಿಕ ಪುನರ್ನಿರ್ಮಾಣಗೊಂಡಿರುವ ರಾಮ ಮಂದಿರ ಹಿಂದೂಗಳ ಪಾಲಿಗೆ ಅತ್ಯಂತ ಪ್ರಮುಖ ತೀರ್ಥಕ್ಷೇತ್ರವಾಗಿ ಬದಲಾಗಿದೆ. ಅಯೋಧ್ಯೆಯತ್ತ ಜನಸಾಗರವೇ ಹರಿದು ಬರುತ್ತಿದ್ದು, ಜನವರಿ ಇಪ್ಪತ್ತ್ಮೂರರಿಂದ ಭಕ್ತರ ದರ್ಶನಕ್ಕೆ ಅಯೋಧ್ಯೆ ಶ್ರೀರಾಮ ಮಂದಿರ ಮುಕ್ತವಾಗಿದೆ. ಈ ಭವ್ಯ ಮಂದಿರದ ಇಪ್ಪತ್ತು ಅತ್ಯಂತ ಆಕರ್ಷಕ ಕುತೂಹಲಕಾರಿ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಭವ್ಯ ಶ್ರೀರಾಮ ಮಂದಿರ ಮೂರು ಮಹಡಿಗಳ ಆಲಯವಾಗಿದ್ದು ನಾಗರ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಉತ್ತರ ಪ್ರದೇಶದ ಮಿರ್ಜಾಪುರ ಹಾಗೂ ರಾಜಸ್ಥಾನದ ಬನ್ಸಿ ಪಹರ್ಪುರಗಳ ಬೆಟ್ಟದಿಂದ ತರಲಾದ ಗುಲಾಬಿ ಬಣ್ಣದ ಕಲ್ಲುಗಳನ್ನು ಬಳಸಿ ದೇಗುಲ ನಿರ್ಮಿಸಲಾಗಿದೆ. ರಾಮ ಮಂದಿರದ ನಿರ್ಮಾಣಕ್ಕೆ ಒಟ್ಟು ವೆಚ್ಚ ಸಾವಿರದ ಎಂಟುನೂರು ಕೋಟಿ ರು. ಈ ದೇಗುಲ ಎಪ್ಪತ್ತೊಂದು ಎಕರೆ ಪ್ರದೇಶದಲ್ಲಿ ವಿಸ್ತಾರವಾಗಿದೆ. ಇನ್ನೂರ ಐವತ್ತು ಅಡಿ ಅಗಲ ಹಾಗೂ ನೂರ ಅರವತ್ತೊಂದು ಅಡಿ ಎತ್ತರವಿದೆ. ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಆಲಯವೇ ಎರಡು ಪಾಯಿಂಟ್ ಅರವತ್ತೇಳು ಎಕರೆ ಪ್ರದೇಶದಷ್ಟಿದೆ. ಒಟ್ಟು ಮುನ್ನೂರ ತೊಂಬತ್ತು ಸ್ತಂಭಗಳು ಹಾಗೂ ಐದು ಮಂಟಪಗಳಿವೆ. ರಾಮಲಲ್ಲಾ ಮೂರ್ತಿ ಇರುವ ಗರ್ಭಗೃಹ ಮಂಟಪದ ಜೊತೆಯಲ್ಲೇ ಈ ದೇಗುಲದಲ್ಲಿ ಹಲವು ಮಂಟಪಗಳಿವೆ. ರಂಗಮಂಟಪ ಹಾಗೂ ನೃತ್ಯ ಮಂಟಪಗಳಿವೆ. ಭಕ್ತರು ಮೂವತ್ತೆರಡು ಮೆಟ್ಟಿಲುಗಳನ್ನು ಹತ್ತಿ ದೇಗುಲ ಪ್ರವೇಶ ಮಾಡಬೇಕಿದೆ. ನೆಲಮಟ್ಟದಿಂದ ಸಿಂಹದ್ವಾರವು ಹದಿನಾರು ಪಾಯಿಂಟ್ ಹನ್ನೊಂದು ಅಡಿ ಎತ್ತರದಲ್ಲಿದೆ. ಮೆಟ್ಟಿಲು ಹತ್ತಲು ಸಾಧ್ಯವಾಗದ ದೈಹಿಕ ನ್ಯೂನತೆ ಹೊಂದಿರುವ ಭಕ್ತರು ಹಾಗೂ ಹಿರಿಯ ನಾಗರಿಕರಿಗಾಗಿ ಲಿಫ್ಟ್ ಹಾಗೂ ರ್ಯಾಂಪ್ ವ್ಯವಸ್ಥೆಯೂ ಇದೆ. ಮಂದಿರದ ಸಂಕೀರ್ಣದ ಒಳಗೆ ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಶಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ನಿಷಾದರಾಜ, ಶಬರಿಮಾತೆ ಸೇರಿದಂತೆ ಹಲವರಿಗಾಗಿ ಪ್ರತ್ಯೇಕ ಗುಡಿಗಳಿವೆ. ಮಂದಿರದ ನೆಲಮಹಡಿಯಲ್ಲಿ ಗರ್ಭಗೃಹದ ಜೊತೆಗೆ ಐದು ಮಂಟಪಗಳಿವೆ. ರಾಮ ದರ್ಬಾರ್ ಮೊದಲ ಮಹಡಿಯಲ್ಲಿದೆ. ಇನ್ನು ಎರಡನೇ ಮಹಡಿಯಲ್ಲಿ ಏನೇನು ಇರಬೇಕು ಅನ್ನೋದರ ಯೋಜನೆ ಇನ್ನೂ ನಡೆಯುತ್ತಿದೆ. ನೆಲದ ಆಳದ ತೇವವನ್ನು ತಡೆಯಲು ತಳಪಾಯದಿಂದ ಇಪ್ಪತ್ತೊಂದು ಅಡಿ ಎತ್ತರದವರೆಗೆ ಗ್ರಾನೈಟ್ ಬಳಕೆ ಮಾಡಲಾಗಿದೆ. ಇಪ್ಪತ್ತೈದು ಸಾವಿರ ಮಂದಿಗೆ ಸಾಕಾಗುವಷ್ಟು ಭಕ್ತಾದಿಗಳ ಸೌಕರ್ಯ ಕೇಂದ್ರ ನಿರ್ಮಾಣ ಆಗ್ತಿದೆ. ಇಲ್ಲಿ ವೈದ್ಯಕೀಯ ನೆರವು, ಲಾಕರ್ ಸೌಲಭ್ಯವೂ ಇರಲಿದೆ.
ಭಕ್ತಾದಿಗಳ ವಸತಿ ಸಂಕೀರ್ಣದಲ್ಲಿ ಸ್ನಾನಗೃಹ, ಶೌಚಾಲಯ, ವಾಶ್ ಬೇಸಿನ್ ಸೇರಿದಂತೆ ಹಲವು ಸೌಲಭ್ಯ ಇರಲಿದೆ. ರಾಮ ಮಂದಿರದ ರಕ್ಷಣೆಗೆ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಸರ್ವೇಕ್ಷಣಾ ವ್ಯವಸ್ಥೆ ಇದೆ. ಮಂದಿರವನ್ನು ಸಾಂಪ್ರದಾಯಿಕ ಶೈಲಿಯ ಜೊತೆಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡಿ ನಿರ್ಮಿಸಲಾಗಿದೆ. ಮಂದಿರ ಪ್ರದೇಶದ ಎಪ್ಪತ್ತೊಂದು ಎಕರೆ ಪೈಕಿ ಶೇಕಡ ಎಪ್ಪತ್ತರಷ್ಟು ಭೂಮಿಯಲ್ಲಿ ಹಸಿರು ಉದ್ಯಾನಕ್ಕೆ ಆದ್ಯತೆ ನೀಡಲಾಗಿದೆ. ಮಂದಿರದ ಒಟ್ಟು ಮುನ್ನೂರ ತೊಂಬತ್ತು ಸ್ತಂಭಗಳ ಪೈಕಿ ಪ್ರತಿ ಸ್ತಂಭದಲ್ಲೂ ಹದಿನಾರರಿಂದ ಇಪ್ಪತ್ತೆಂಟು ಮೂರ್ತಿಗಳನ್ನು ಕೆತ್ತನೆ ಮಾಡಲಾಗಿದ್ದು, ಎಲ್ಲವೂ ರಾಮಾಯಣದ ಸನ್ನಿವೇಶಗಳಾಗಿವೆ. ಸ್ತಂಭಗಳ ಕೆತ್ತನೆ ಕೆಲಸವನ್ನು ಒಡಿಶಾದಿಂದ ಬಂದ ಕುಶಲಕರ್ಮಿಗಳು ನೆರವೇರಿಸಿದ್ದಾರೆ. ಜೊತೆಗೆ ನೆಲಹಾಸಿನ ಕೆತ್ತನೆ ಕೆಲಸವನ್ನು ರಾಜಸ್ಥಾನದ ಕುಶಲಕರ್ಮಿಗಳು ನೆರವೇರಿಸಿದ್ದಾರೆ. ಪ್ರತಿ ರಾಮನವಮಿಯ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಸೂರ್ಯನ ಕಿರಣಗಳು ರಾಮಲಲ್ಲನ ವಿಗ್ರಹದ ಹಣೆಯನ್ನು ಸ್ಪರ್ಶಿಸುವ ರೀತಿ ಕನ್ನಡಿಗಳು ಹಾಗೂ ಮಸೂರಗಳನ್ನು ಅಳವಡಿಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೊದಲ ಬಾರಿಗೆ ಈ ಅಭೂತಪೂರ್ವ ಸನ್ನಿವೇಶ ವೀಕ್ಷಿಸಬಹುದಾಗಿದೆ. ಈ ವ್ಯವಸ್ಥೆ ಕಲ್ಪಿಸಲು ವಿದ್ಯುತ್ ಬೇಕಿಲ್ಲ, ಬ್ಯಾಟರಿ, ಕಬ್ಬಿಣ ಅಥವಾ ಉಕ್ಕು ಬಳಸಿಲ್ಲ, ಕೇವಲ ತಾಮ್ರ ಬಳಕೆ ಮಾಡಲಾಗಿದೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಐದು ವರ್ಷ ವಯಸ್ಸಿನ ಬಾಲರಾಮನ ವಿಗ್ರಹ ಕೆತ್ತನೆ ಮಾಡಿದ್ದಾರೆ. ಈ ವಿಗ್ರಹವು ಐವತ್ತೊಂದು ಇಂಚು ಎತ್ತರ ಇದೆ. ಶ್ರೀಲಂಕಾದ ನಿಯೋಗವು ಅಯೋಧ್ಯೆಗೆ ಆಗಮಿಸಿ ಲಂಕೆಯ ಅಶೋಕ ವಾಟಿಕ ಪ್ರದೇಶದ ಕಲ್ಲನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಅಶೋಕ ವಾಟಿಕ ಪ್ರದೇಶದಲ್ಲಿ ಸೀತಾಮಾತೆಯನ್ನು ರಾವಣ ಬಂದಿಯಾಗಿ ಇರಿಸಿದ್ದ. ಮಂದಿರದ ಯಾವುದೇ ಭಾಗದಲ್ಲೂ ಕಬ್ಬಿಣದ ಬಳಕೆ ಮಾಡಾಗಿ ಮಾಡಲಾಗಿಲ್ಲ. ಕನಿಷ್ಠ ಒಂದು ಸಾವಿರ ವರ್ಷಗಳವರೆಗೆ ಈ ಮಂದಿರ ದೃಢವಾಗಿ ನಿಲ್ಲಲಿದೆ. ಅಷ್ಟು ಬಲಿಷ್ಠವಾಗಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಮಂದಿರದ ಸುತ್ತಲೂ ಆಯತಾಕಾರದ ಪ್ರದಕ್ಷಿಣಾ ಪಥ ಇದೆ. ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕನನ್ನು ಮರೀದೆ ಪ್ರೆಸ್ ಮಾಡಿ. ಧನ್ಯವಾದಗಳು.